ನಮಸ್ಕಾರ. ಈ CPCಯ ನಾಗರಿಕ ವಿಧಾನ ಸಂಹಿತೆ ಅಂತ ಹೇಳ್ತೀವಿ. ಈ CPCಯ ಇನ್ನೊಂದು ವಿಷಯ Transfer of Cases ಅಂತಕ್ಕಂಥದ್ದು. ಅಂದರೆ ನೀವು ಹಾಕಿದಂತಹ ಪ್ರಕರಣಗಳನ್ನು, ದಾವೆಗಳನ್ನು ಒಂದು ಕೋರ್ಟ್ನಿಂದ ಇನ್ನೊಂದು ಕೋರ್ಟಿಗೆ ಟ್ರಾನ್ಸ್ಫರ್ ಮಾಡುವಂತಹ ಒಂದು ಪದ್ಧತಿಯನ್ನು ನೀವೇನು ಮಾಡ್ತೀರಿ ಅಂದರೆ ಸೆಕ್ಷನ್ 23ರಿಂದ ಸೆಕ್ಷನ್ 25ರವರೆಗೆ ನೋಡ್ತೀರಿ. It's a very small video, but ಇದನ್ನು ನೀವು ಟ್ರಾನ್ಸ್ಫರ್ ಆಫ್ ಕೇಸಸನ್ನು ಶಾರ್ಟ್ ನೋಟಿಗೆ ಕೇಳಿದಂಥ ಅನೇಕ ಸಂದರ್ಭಗಳನ್ನು ನಾನು ಕಂಡಿದ್ದೀನಿ. ಆದ್ದರಿಂದ ಆ ಒಂದು ಉದ್ದೇಶಕ್ಕಾಗಿ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. Let us straight away land on to the issues. ಏನು ಟ್ರಾನ್ಸ್ಫರ್ ಆಫ್ ಕೇಸ್ ಅಂದರೆ? Transfer of case means shifting a case from one court to another court having complete jurisdiction for the ends of justice. ಕೆಲವೊಮ್ಮೆ ನಿಜವಾದ ನ್ಯಾಯವನ್ನು ಕೊಡಿಸುವುದಕ್ಕೋಸ್ಕರ ಈ ಒಂದು ಅವಶ್ಯಕತೆ ಇರ್ತದೆ. ಯಾವುದೋ ಒಂದು ವಿಷಯದ ಮೇಲೆ ಅನೇಕ ಪ್ರಕರಣಗಳು ಫೈಲ್ ಆಗಿಬಿಡ್ತವೆ. ಒಂದು ಜಿಲ್ಲೆಯಲ್ಲಿ ಆಗುತ್ತೆ, ಇನ್ನೊಂದು ಇನ್ನೊಂದು ಜಿಲ್ಲೆಯಲ್ಲಿ ಆಗುತ್ತೆ, ಅಥವಾ ಒಂದು ರಾಜ್ಯದಲ್ಲಿ ಆಗುತ್ತೆ, ಇನ್ನೊಂದು ರಾಜ್ಯದಲ್ಲಿ ಆಗುತ್ತೆ. ಈ ರೀತಿ ಅನೇಕ ಕೇಸ್ಗಳು ಫೈಲ್ ಆದಾಗ ಒಂದು ಕಾಂಪಿಟೆಂಟ್ ಕೋರ್ಟ್ ಏನು ಮಾಡುತ್ತೆ ಅಂತಂದರೆ ಅದಕ್ಕೆ ಅಧಿಕಾರ ಇರುತ್ತೆ. ಆ ಅಧಿಕಾರಗಳನ್ನು ಈ ಮೂರು ಸೆಕ್ಷನಲ್ಲಿ ನೋಡ್ತೀವಿ ನಾವು. ಅದು ಅವುಗಳನ್ನು ಟ್ರಾನ್ಸ್ಫರ್ ಮಾಡುತ್ತೆ. ಎಲ್ಲ ಕೇಸ್ಗಳನ್ನ ಒಂದು ಕಡೆ ಟ್ರಾನ್ಸ್ಫರ್ ಮಾಡಿ, ಯಾಕಂದರೆ ಎಲ್ಲ ಜಜ್ಮೆಂಟ್ಗಳು ಬಂದರೆ ಮಲ್ಟಿಪಲ್ ಜಜ್ಮೆಂಟ್ ಬರೋ ಚಾನ್ಸ್ ಇರುತ್ತೆ. ಒಂದೊಂದು ನ್ಯಾಯಾಲಯದಲ್ಲಿ ಒಂದೊಂದು ಜಜ್ಮೆಂಟ್ ಬರುವಂಥ ಚಾನ್ಸ್ ಇರುತ್ತೆ. ಅದನ್ನೆಲ್ಲ ಸರಿಪಡಿಸೋದು ಕೇಸ್ಗೆ ಏನು ಮಾಡ್ತಾರೆ, ಆ ರೀತಿಯಾದಂಥ ಪ್ರಕರಣಗಳಿದ್ರೆ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಅವುಗಳನ್ನು ಹಿಯರ್ ಮಾಡ್ತಾರೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ADM Jabalpur ಪ್ರಕರಣ, ಹೇಬಿಯಸ್ ಕಾರ್ಪಸ್ ಕೇಸ್. ಎಲ್ಲ ಹೈಕೋರ್ಟ್ಗಳಲ್ಲಿ ಕೇಸು ದಾಖಲಾದಾಗ ಎಲ್ಲ ಕೇಸ್ಗಳನ್ನ ಅವ್ರು ಏನು ಮಾಡ್ತಾರೆ, ಕ್ರೋಢೀಕರಿಸಿ ಒಂದೇ ಕಡೆ ಕೇಸನ್ನು ಹಿಯರ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. That is what is transfer of cases. ಏನು ಸೆಕ್ಷನ್ ಏನು ಹೇಳ್ತೇವೆ ಚೆಕ್ ಮಾಡೋಣ. Let us see the sections. Section 22, 23, 24, 25. Section 22, 23, 24, 25. These are the sections involved. These are the sections involved. Initially, I have told you something wrong. Let us correct it. Yes, 23 to 25 we have written here, but other sections are also there. Let us now see. 22 is also there. What 22 says? Power of defendant to apply for transfer of suit. 22ರಲ್ಲಿ ಡಿಪೆಂಡೆಂಟ್ಗೆ ಅಧಿಕಾರ ಕೊಡ್ತಾರೆ. ಡಿಪೆಂಡೆಂಟ್ ಏನು ಮಾಡ್ಬೋದು, ನನಗೆ ಈ ಕೋರ್ಟ್ ಆಗಲ್ಲ, ಇನ್ಕನ್ವೀನಿಯೆಂಟ್ ಆಗುತ್ತೆ, ನನಗೆ ಇಂಥ ಕೋರ್ಟ್ ಕೊಡಿ ಅಂತ ಕೇಳುವಂಥ ಅಧಿಕಾರ ಯಾರಿಗಿರ್ತದೆ? ಡಿಪೆಂಡೆಂಟ್ಗಿರ್ತದೆ. This is first thing. This is the power for a defendant. ಪ್ರತಿವಾದಿಗೆ ಇರುವಂತಹ ಒಂದು ಹಕ್ಕು, ಪವರ್, ಪ್ರತಿವಾದಿಗೆ ಪ್ರಕರಣ ವರ್ಗಕ್ಕಾಗಿ ಅರ್ಜಿ ಹಾಕುವ ಹಕ್ಕು, ರೈಟ್ ಅನ್ಬೋದು ನಾವು. ರೈಟ್ ಆಫ್ ಡಿಪೆಂಡೆಂಟ್. ಪವರ್ ಅನ್ನೋದಕ್ಕಿಂತ we can call it as ರೈಟ್ ಆಫ್ ಡಿಪೆಂಡೆಂಟ್ ಅಂತ ಹೇಳ್ಬೋದು. Right of defendant. Section 23 ಏನು ಮಾಡುತ್ತೆ ಅಂತಂದರೆ ಕೋರ್ಟ್ಗಳಿಗಿರುವಂಥ ಅಧಿಕಾರ, ಕೋರ್ಟ್ಸ್ ಕಾಂಪಿಟೆಂಟ್ ಟು ಟ್ರಾನ್ಸ್ಫರ್. ಯಾವ ಕೋರ್ಟ್ಗೆ ಅಧಿಕಾರ ಇದೆ ಟ್ರಾನ್ಸ್ಫರ್ ಮಾಡುವಂಥದ್ದು, ಅಧಿಕಾರ ಒಬ್ಬರಿಗೆ ಬೇಕಲ್ವಾ, ಅದನ್ನು ಸೆಕ್ಷನ್ 23 ಹೇಳ್ತದೆ. ಸೆಕ್ಷನ್ 24 ಏನು ಮಾಡ್ತದೆ? General power of High Court and district courts to transfer and withdraw cases. ನೋಡ್ರಿ, ಹೈಕೋರ್ಟ್ಗೆ ಮತ್ತು ಡಿಸ್ಟಿಕ್ ಕೋರ್ಟ್ಗಳಿಗೆ ಪವರ್ ಇರುತ್ತೆ. ಕೆಳಗಡೆ ಇರುವಂತಹ ಕೋರ್ಟ್ಗಳ ಕೇಸ್ಗಳನ್ನು ವಿಡ್ರಾನು ಮಾಡಿಸ್ಬೋದು, ಅವನ್ನ ಟ್ರಾನ್ಸ್ಫರು ಮಾಡಿಸ್ಬೋದು, ಆ ಅಧಿಕಾರ ಇರ್ತದೆ. ಆಮೇಲೆ ಸೆಕ್ಷನ್ 25 ಸುಪ್ರೀಂ ಕೋರ್ಟಿಗೆ ಪವರ್ ಕೊಡ್ತದೆ. ಎಲ್ಲೆಲ್ಲೋ ಇರ್ತಕ್ಕಂಥ ಕೇಸ್ಗಳನ್ನ, ಕೆಳ ಹಂತದಲ್ಲಿರ್ತಕ್ಕಂಥ ಕೋರ್ಟು, ಹೈಕೋರ್ಟ್ನಲ್ಲಿರುವಂಥ ಎಲ್ಲವನ್ನು ಸೇರಿಸಿ ಅದು it can transfer them to Supreme Court, ಆ ಪವರು ಕೂಡ ಇರ್ತದೆ. ಪ್ರಕರಣಗಳನ್ನು ಕಲಮು 22 ಏನು ಮಾಡ್ತದೆ? ಪ್ರತಿವಾದಿಗೆ ಅಧಿಕಾರ ಕೊಡ್ತದೆ ಯಾವ ಕೋರ್ಟ್ ಬೇಕು ಅಂತ ಚೂಸ್ ಮಾಡಲಿಕ್ಕೆ. ಅದಕ್ಕೆ ಕೆಲವೊಂದು ನಿರ್ಬಂಧಗಳಿದಾವೆ, ಇಲ್ಲ ಅಂತಲ್ಲ. ಪ್ರಕರಣಗಳನ್ನು ವರ್ಗಾಯಿಸಲು ಸಮರ್ಥವಾದಂಥ ಕೋರ್ಟ್ಗಳು ಯಾವ ಅನ್ನೋದನ್ನು ಸೆಕ್ಷನ್ 23 ಹೇಳುತ್ತೆ. ಮತ್ತು ಹೈಕೋರ್ಟು ಮತ್ತು ಜಿಲ್ಲಾ ನ್ಯಾಯಾಲಯಗಳಿಗೆ ಪ್ರಕರಣಗಳನ್ನು ಟ್ರಾನ್ಸ್ಫರ್ ಮಾಡುವ, ಕ್ಯಾನ್ಸಲ್ ವಿಡ್ರಾ ಮಾಡುವ ಅಧಿಕಾರ ಇದೆ. ಸುಪ್ರೀಂ ಕೋರ್ಟ್ಗೂ ಇದೆ. ಸುಪ್ರೀಂ ಕೋರ್ಟ್ಗಳು ಮೇಲ್ಮನವಿ ಇತರ ಪ್ರಕ್ರಿಯೆಗಳನ್ನು, ಅಂದರೆ ಸುಪ್ರೀಂ ಕೋರ್ಟು ಅಪೀಲ್ಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ಬೋದು. ಅಪೀಲ್ಗಳನ್ನು ಫಾರ್ ಎಕ್ಸಾಂಪಲ್ ಒಂದು ಪ್ರಕರಣ ಸುಪ್ರೀಂ ಕೋರ್ಟಿಗೆ ಬಂದುಬಿಟ್ಟಿರುತ್ತೆ, ಅಂಥದ್ದೇ ಒಂದು ಪ್ರಕರಣ ಅಪೀಲು ಬಾಂಬೆ ಹೈಕೋರ್ಟಲ್ಲಿ ಪೆಂಡಿಂಗ್ ಇರುತ್ತೆ. ಇನ್ನೊಂದು ಪ್ರಕರಣ ಅದೇ ಥರನಾದ ಇನ್ನೊಂದು ಪ್ರಕರಣ ಕರ್ನಾಟಕ ಹೈಕೋರ್ಟಲ್ಲಿ ಪೆಂಡಿಂಗ್ ಇರುತ್ತೆ. ಆವಾಗ ಸುಪ್ರೀಂ ಕೋರ್ಟ್ ಏನು ಮಾಡ್ಬೋದು? ಆ ಎರಡು ಕೇಸನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಆರ್ಡರ್ ಮಾಡ್ಬೋದು. ಆ ರೀತಿ ಅನೇಕ ಪ್ರಕರಣಗಳಿದ್ದಾವೆ. ಎಸ್ಪೆಷಲಿ ಪ್ರಮೋಷನ್ ಕೇಸಲ್ಲಿ ಆ ಥರ ನಾವು ಸಾಕಷ್ಟು ಪ್ರಕರಣಗಳನ್ನು ಕಂಡಿದ್ದೀವಿ. ನಾವು let us see what section 22 says. When a suit may be instituted in more than one court. ನೋಡಿ, ಒಂದು ಶೂಟನ್ನು ನಾವು ಆ್ಯಸ್ ಎ ಪ್ಲೇಂಟಿಫ್ ಹಾಕಲಿಕ್ಕೆ ನನಗೆ ಅವಕಾಶ ಇದೆ, 2-3 ಕೋರ್ಟಲ್ಲಿ ಯಾವ್ದಾದ್ರು ಒಂದು ಕೋರ್ಟಿಗೆ ನಾನು ಹಾಕ್ಬೋದು ಅಂತ. ಆವಾಗ ಡಿಪೆಂಡೆಂಟು ಆ ಮೂರರಲ್ಲಿ ಒಂದನ್ನು ಚೂಸ್ ಮಾಡ್ಬೋದು. ಆ ಎರಡರಲ್ಲಿ ಅಥವಾ ಮೂರರಲ್ಲಿ the defendant may apply it to be transfer to another competent court. ನಾನು ಅಪ್ಲಿಕೇಶನ್ ಹಾಕ್ತೇನೆ ಅಲ್ವಾ, ಅಪ್ಲಿಕೆಂಟ್ ಕೇಸ್ ಹಾಕಲಿಕ್ಕೆ ನನಗೆ ಆಪ್ಷನ್ ಇರ್ತದೆ. Option X court, Y court, Z court ಇರುತ್ತೆ. ನಾನು ಎಲ್ಲಾದರೂ ಅಪ್ಲಿಕೇಶನ್, ನಾನು for example I will file the case here. Defendant ಏನು ಮಾಡ್ಬೋದು, ಅವನಿಗೆ ವೈ ಹತ್ರ ಇದೆ ಅಂತೇಳಿ, ವೈ ಕೋರ್ಟ್ ಹತ್ರ ಇದೆ ಅಂತ ಇಟ್ಕೊಳ್ಳಿ. ಆವಾಗ ನನಗೆ ವೈ ಕೋರ್ಟ್ ಕೊಡಿ ಅಂತ ಕೇಳ್ಬೋದು. ಆದರೆ ಜೆಡ್ ಕೋರ್ಟ್ಗೆ ಆ ಕೇಸನ್ನು ನಡೆಸುವಂತಹ ಜೂರಿಸ್ಡಿಕ್ಷನ್ ಇಲ್ಲ. ಅವನು ಜೆಡ್ ಕೋರ್ಟ್ ಕೇಳೋಕ್ಕಾಗಲ್ಲ. ಇರುವಂಥ ಅವೈಲೇಬಲ್ ಇರುವಂಥ ಆಲ್ಟರ್ನೇಟ್ ಕೋರ್ಟಲ್ಲಿ ಯಾವ್ದಾದ್ರು ಒಂದು ಕೋರ್ಟನ್ನು ಅವನು ಚೂಸ್ ಮಾಡ್ಕೋಬೋದು. ಆವಾಗ ಅಪ್ಲಿಕೆಂಟ್ ಇದಾನಲ್ಲ, ಇಲ್ಲ ಇಲ್ಲ ನನಗೆ ವೈ ಕೋರ್ಟೇ ಬೇಕು, ನಾನು ಜೆಡ್ ಕೋರ್ಟ್ಗೆ ಹೋಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ.
It is the right of a defendant. ಇರುವಂತಹ ಕಾಂಪಿಟೆಂಟ್ ಇರ್ತಕ್ಕಂತಹ ಒಂದಕ್ಕಿಂತ ಹೆಚ್ಚು ಕೋರ್ಟ್ಗಳು ಇದ್ವು ಅಂತಂದರೆ, ನ್ಯಾಯಾಲಯಗಳಿದ್ವು ಅಂದರೆ, ಯಾವುದು ಬೇಕಾದರೂ ಚೂಸ್ ಮಾಡುವಂಥ ಅಧಿಕಾರ ಪ್ರತಿವಾದಿಗಿರುತ್ತೆ. ಅವುಗಳನ್ನು ಬಿಟ್ಟು ಚೂಸ್ ಮಾಡೋಕ್ಕಾಗಲ್ಲ. ಇವು ಮೂರು ಜೂರಿಸ್ಡಿಕ್ಷನ್ ಇರುವಂಥವು. ಈ ಜಡ್ ಜೂರಿಸ್ಡಿಕ್ಷನ್ ಇಲ್ಲ. ಆವಾಗ the defendant cannot ask judge court, no, but he can ask Y or sorry, ಹಾಂ, ಜಡ್ ಅಂತ ಬಂದಲ್ವಾ, this may be M court, will talk it as M court. ಈ ಜಡ್ ಅಥವಾ ವೈನ ಕೇಳ್ಬೋದೇ ಹೊರತು ಎಮ್ ಕೋರ್ಟನ್ನು ಅವನು ಕೇಳೋಕ್ಕೆ ಆಗೋದಿಲ್ಲ ಅನ್ನೋದು section 22. Very simple concept. ಇದರಲ್ಲೇನು ಬಹಳ ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. What section 23 says? What section 23 says? Where several courts are subordinate to the same appellant court. For example, in Chikmagalur, Chikmagalur is a district court. ಈ district court under various courts will come. Kadur court, Mudigere court, then Sringeri court. So like this so many courts are there. ಈ ರೀತಿ ಕೋರ್ಟ್ಗಳು ಅವರ ಅಧೀನದಲ್ಲಿದ್ದಾಗ ಈ ಡಿಸ್ಟಿಕ್ ಕೋರ್ಟ್ಗೆ ಅಧಿಕಾರ ಬರುತ್ತೆ. ಈ district court can transfer the cases, transfer the cases where several courts are subordinate to one same appellate court. ಅಕಸ್ಮಾತ್ ಇವ್ರು ಜಜ್ಮೆಂಟ್ ಕೊಟ್ಟರೆ ಈ ಕೋರ್ಟಿಗೆ ಅಪೀಲ್ ಬರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಇವೆಲ್ಲದರದ ಟ್ರಾನ್ಸ್ಫರ್ ಅಧಿಕಾರ ಈ ಕೋರ್ಟಿಗೆ ಬರುತ್ತೆ. Application lies before the appellate court. If the subordinate to different district courts but same high court, application lies before the high court. If subordinate to different high courts, the application lies before the Supreme Court. ಏನು ಹಿಂಗಂದ್ರೆ ಏನು ಅಂತಂದರೆ, ಈ ಕೇಸ್ಗಳನ್ನು ಮರ್ಜ್ ಮಾಡಿ ಅಂಥೇಳಿ ಅರ್ಜಿ ಹಾಕೋ ವ್ಯಕ್ತಿ ಇದಾನಲ್ಲ, ಅವನು ಯಾವ ಕೋರ್ಟ್ಗೆ ಅರ್ಜಿ ಹಾಕ್ತಾನೆ? ಕೋರ್ಟ್ಗಳು ಈ ರೀತಿ ಇದ್ದಾಗ ಇದ್ರದ್ದು appellate court Chikkamagaluru district court ಅಂತ ನಾವು ಅಂದ್ಕೊಂಡ್ರೆ ಚಿಕ್ಕಮಗಳೂರು ಡಿಸ್ಟಿಕ್ ಕೋರ್ಟಲ್ಲಿ ಅವನ ಅಪ್ಲಿಕೇಶನ್ ಹಾಕಬೇಕು. ಆದರೆ ಒಂದು ಸಬಾರ್ಡಿನೇಟ್ ಕೋರ್ಟು ಚಿಕ್ಕಮಗಳೂರು ಡಿಸ್ಟಿಕ್ ಕೋರ್ಟಲ್ಲಿದೆ, ಇನ್ನೊಂದು ಸಬಾರ್ಡಿನೇಟ್ ಕೋರ್ಟು ಹಾಸನ್ ಡಿಸ್ಟಿಕ್ ಕೋರ್ಟಲ್ಲಿದೆ. ಇಲ್ಲಿ ಇದು this is in Sakleshpur, this is in Sakleshpur and this is in Mudigere, this is in Mudigere. ಆವಾಗ ಏನಾಗುತ್ತೆ, ಈ ಎರಡೂ ಡಿಸ್ಟಿಕ್ ಕೋರ್ಟ್ನ ಅಪಿಲೇಟ್ ಕೋರ್ಟ್ ಯಾವುದು? ಹೈಕೋರ್ಟು. ಹೈಕೋರ್ಟಲ್ಲಿ ಅವನು ಅರ್ಜಿ ಹಾಕಬೇಕಾಗತ್ತೆ. ಹೈಕೋರ್ಟಲ್ಲಿ ಅಂದರೆ if subordinate to different district courts but the same high court, then here in this case ಈ ಎರಡು ಪ್ರಕರಣ ಇದ್ದಾಗ then it will go to high court. ಹೈಕೋರ್ಟಲ್ಲಿ ಅರ್ಜಿ ಹಾಕಬೇಕು ಟ್ರಾನ್ಸ್ಫರ್ಗೆ. ಓಕೆ, ಅದೇ ತೆರನಾಗಿ ಒಂದು ವಿಷಯ ಒಂದು ಕರ್ನಾಟಕದಲ್ಲಿದೆ ಕೇಸು, ಇನ್ನೊಂದು ಆಂಧ್ರ ಪ್ರದೇಶದಲ್ಲಿದೆ, ಮತ್ತೊಂದು ತಮಿಳುನಾಡಲ್ಲಿದೆ ಅಂತ ಇಟ್ಕೊಂಡ್ರೆ ಅಂಥ ಪ್ರಕರಣದಲ್ಲಿ ಟ್ರಾನ್ಸ್ಫರ್ ಅಪ್ಲಿಕೇಶನ್ನ ನೀವು ಸುಪ್ರೀಂ ಕೋರ್ಟ್ಗೆ ಅಪ್ಲೈ ಮಾಡಬೇಕು. If subordinate to different high courts, then the application has to be filed before the Supreme Court ಅನ್ನೋದನ್ನು ಸೆಕ್ಷನ್ 23 ಹೇಳುತ್ತೆ. ಇಲ್ಲಿ ಕೇಸ್ಗಳನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಹಾಕುವಂಥ ಅರ್ಜಿ ಯಾವ ರೀತಿ ಹಾಕಬೇಕು ಅನ್ನೋದರ ವಿವರವನ್ನು ಕೊಡ್ತದೆ. ಒಂದು ಡಿಸ್ಟಿಕ್ ಕೋರ್ಟ್ನಂದರೆ ಎಲ್ಲ ಸಬಾರ್ಡಿನೇಟ್ ಕೋರ್ಟ್ ಬರ್ತಿದ್ದು, ಬೇರೆ ಬೇರೆ ಸಬಾರ್ಡಿನೇಟ್ ಕೋರ್ಟಲ್ಲಿ ಕೇಸ್ ಇತ್ತು ಅಂತಂದರೆ ನೀವು ಡಿಸ್ಟಿಕ್ ಕೋರ್ಟ್ಗೆ ಅರ್ಜಿ ಹಾಕಿ ಟ್ರಾನ್ಸ್ಫರ್ ಮಾಡಿಸ್ಕೋಬೋದು. ಒಂದು ವೇಳೆ ಸಬಾರ್ಡಿನೇಟ್ ಕೋರ್ಟ್ಗಳು ಬೇರೆ ಬೇರೆ ಜಿಲ್ಲೆಯಲ್ಲಿದ್ದು, ಬೇರೆ ಬೇರೆ ಜಿಲ್ಲಾ ಕೋರ್ಟ್ಗಳ ಅಧೀನ ಕೋರ್ಟ್ಗಳಲ್ಲಿದ್ದು, ಆವಾಗ ಯಾವುದೋ ಒಂದು ಜಿಲ್ಲೆ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನೀವೇನು ಮಾಡಬೇಕು? ಹೈಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಅವು ಇಲ್ಲಿ ಜೂನಿಯರ್ ಕೋರ್ಟಲ್ಲೇ ಇರಲಿ, ಸೀನಿಯರ್ ಸಿವಿಲ್ ಕೋರ್ಟಲ್ಲೇ ಇರಲಿ, ಬಟ್ ವ್ಯಾಪ್ತಿ ಒಂದು ಜಿಲ್ಲೆಯ ಕೋರ್ಟ್ನಿಂದ ಇನ್ನೊಂದು ಜಿಲ್ಲೆಯ ಕೋರ್ಟಿಗೆ ಹೋದರೆ ಹೈಕೋರ್ಟ್ಗೆ ಹೋಗಬೇಕು. ಅದೇ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋದರೆ ನೀವು ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಬೇಕು. That's the meaning of it. Then what is this section 24? High Court ಮತ್ತು ಜಿಲ್ಲಾ ನ್ಯಾಯಾಲಯದ ಸಾಮಾನ್ಯ ಅಧಿಕಾರ. ಸಾಮಾನ್ಯ ಅಧಿಕಾರ ಏನು ಅಧಿಕಾರ ಇದೆ ಅವರಿಗೆ? These courts can transfer or withdraw any suit, appeal or proceeding pending before subordinate courts. ಅವರುಗಳ ಕೆಳಹಂತದ ಕೋರ್ಟು, ಅದು ಹೈಕೋರ್ಟಿನ ಕೆಳಹಂತದ ಕೋರ್ಟ್ ಇರ್ಬೋದು, ಹೈಕೋರ್ಟಿನ ಕೆಳಹಂತದ ಕೋರ್ಟು ಡಿಸ್ಟಿಕ್ ಕೋರ್ಟು ಆಗುತ್ತೆ, ಡಿಸ್ಟಿಕ್ ಕೋರ್ಟಿನ ಕೆಳಹಂತದ court civil judge, junior civil judge, junior court ಆಗುತ್ತೆ ಅಂಥೇಳಿ ನಾವು ತಿಳ್ಕೊಬೇಕು. Power can be exercise suo motu. ನೋಡಿ, ಕೆಲವೊಮ್ಮೆ ಆ ಕೋರ್ಟ್ಗೆ ಅನಿಸ್ಬೋದು, ಇಲ್ಲ ಇವರು ಸುಮ್ಮನೆ ಇದನ್ನು ನ್ಯಾಯ ಕೊಡ್ತಾ ಇಲ್ಲ, ಕೇಸ್ ಮುಂದೆ ತಳ್ತಾ ಇದ್ದಾರೆ, ಅಡ್ಜುಡಿಕೇಷನ್ ಆಗ್ತಾ ಇಲ್ಲ ಅಂಥೇಳಿ ಹೈಯರ್ ಕೋರ್ಟ್ಗೆ ಅನಿಸಿದರೆ ಅವ್ರು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೋಬೋದು. Or on application of parties. ನಾ ಹೇಳಿದ್ನೆಲ್ಲ ಸೆಕ್ಷನ್ 23ನಲ್ಲಿ ಏನು ಹೇಳಿದೆ, ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು ಅಂತ ಹೇಳಿದೆ. ಈ ಎರಡೂ ದೃಷ್ಟಿಯಲ್ಲಿಯೂ ಅವರೇನು ತಾವೇ ಆದರೂ ಮಾಡ್ಬೋದು ಸ್ವಯಂ ಪ್ರೇರಿತವಾಗಿ, ಅಥವಾ ಅಪ್ಲಿಕೇಶನ್ ಬಂದರೆ ಈ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಬೋದು. ಇದು ಯಾಕೆ ಅಂತಂದರೆ ನ್ಯಾಯಕ್ಕೆ ಹಾನಿ ಆಗಬಾರ್ದು, ಅನ್ಯಾಯ ಆಗಬಾರ್ದು, ಪ್ರಿವೆಂಟ್ಸ್ ಇನ್ಕನ್ವೀನಿಯನ್ಸ್, ಜನಕ್ಕೆ ತೊಂದರೆ ಆಗಬಾರ್ದು. ಮತ್ತು 2-3 ಕೋರ್ಟಲ್ಲಿ ಒಂದೇ ಕೇಸ್ ಇತ್ತು ಅಂತಂದರೆ ತದ್ವಿರುದ್ಧವಾದಂತಹ ತೀರ್ಪುಗಳು ಬರುವಂತಹ ಚಾನ್ಸ್ ಇರ್ತದೆ. ಇದನ್ನೆಲ್ಲ ತಡೆಯೋದಕ್ಕೋಸ್ಕರ ಏನು ಮಾಡ್ತಾರೆ, ಈ ರೀತಿಯಾದಂತಹ ಅವಕಾಶವನ್ನು ಕೊಡ್ತಾರೆ. 23ರಲ್ಲಿ ಯಾವ್ಯಾವ ಕೋರ್ಟ್ಗಳಿಗೆ ಪವರ್ ಇದೆ ಅಂತ ಹೇಳ್ತೀವಿ ನಾವು. 24ರಲ್ಲಿ ಯಾವ ರೀತಿ ಅದನ್ನು ಪವರ್ನ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತೀವಿ. ಪವರ್ನ ಯಾವ ರೀತಿ ಪವರ್ ಎಕ್ಸಸೈಸ್ ಮಾಡು ಅಂದರೆ ಪವರ್ನ ಅಧಿಕಾರವನ್ನು ಜಾರಿಗೊಳಿಸೋದು ಹೆಂಗೆ ಅನ್ನೋದನ್ನು ನಾವಿಲ್ಲಿ ಹೇಳಿದೆ. ಅದು ಸುಮೋಟೋ ಇರ್ಬೋದು ಅಥವಾ ಅಪ್ಲಿಕೇಶನ್, ಯಾರಾದರೂ ಅಪ್ಲಿಕೇಶನ್ ಹಾಕೋದ್ರಿಂದ ಮಾಡ್ಬೋದು ಅಂತಕ್ಕಂಥದ್ದನ್ನು. Next section 25.
Section 25 talks about only Supreme Court. It talks about only Supreme Court. Section 24 High Court ಮತ್ತು ಡಿಸ್ಟ್ರಿಕ್ಟ್ ಕೋರ್ಟ್ ಬಗ್ಗೆ, ಜಿಲ್ಲಾ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ. ಇದು ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ಗೆ ನಾವು ಇನ್ನೊಂದು ಹೆಸರು ಸರ್ವೋಚ್ಚ ನ್ಯಾಯಾಲಯನ ಅಂತೀವಿ. ಸರ್ವೋಚ್ಚ ನ್ಯಾಯಾಲಯ ಅಂತಲೂ ಹೇಳ್ತೀವಿ ಸುಪ್ರೀಂ ಕೋರ್ಟಿಗೆ. The Supreme Court can transfer any case, appeal or proceedings from any High Court to another High Court or from subordinate of court of one state to a subordinate court of another state, or sometimes it can take the case itself. ಅದು ಕೂಡ ಇದೆ. This is exercised to meet the ends of justice, to meet the ends of justice. Supreme ಕೋರ್ಟ್ಗಿರುವ ಅಧಿಕಾರ ಏನು ಹೈಕೋರ್ಟ್ಗೆ ನಾವು ಅಲ್ಲಿ ಹೇಳಿದ್ವೋ ಅದೇ ಕೆಲಸ ಸುಪ್ರೀಂ ಕೋರ್ಟು ಮಾಡುತ್ತೆ. ಅದೇನು ಮಾಡ್ತದೆ? ಬೇರೆ ಹೈಕೋರ್ಟಿಗೆ ಟ್ರಾನ್ಸ್ಫರ್ ಮಾಡ್ಬೋದು, ಸಬಾರ್ಡಿನೇಟ್ ಕೋರ್ಟ್ಗೂ ಅದನ್ನು ಆ ರೀತಿ ಟ್ರಾನ್ಸ್ಫರ್ ಮಾಡ್ಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಮೂರು ಕೇಸ್ಗಳಿದ್ದಾವೆ. ಒಂದು ಅಥವಾ ಎರಡು ಕೇಸನ್ನು ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಕೇಸ್ ಲಾನ ಬರಿಬೇಕು. ಒಂದು ಅಥವಾ ಎರಡು ಕೇಸನ್ನು ಬರಿಬೋದು ನೀವು. Number 1, Kulwinder Kaur versus Kandi Friends Education Trust. Here there is a education trust and there is a party. Supreme Court held that transfer should be ordered to ensure justice and convenience to parties. ನೋಡಿ, ಸುಪ್ರೀಂ ಕೋರ್ಟು ನೀವು ಟ್ರಾನ್ಸ್ಫರ್ ಮಾಡಿ, ಆದರೆ ಮಾಡುವ ಆಬ್ಜೆಕ್ಟಿವ್ ಹೆಂಗಿರಬೇಕು? ಅದು ನ್ಯಾಯವನ್ನು ರಕ್ಷಿಸುವ ದೃಷ್ಟಿಕೋನದಲ್ಲಿರಬೇಕು ಮತ್ತು ಅಲ್ಲಿರ್ತಕ್ಕಂತಹ ಏನು ವಾದಿ ಪ್ರತಿವಾದಿಗಳ ಅನುಕೂಲಕ್ಕಾಗಿರಬೇಕು ಅನ್ನೋದು, especially for the benefit of the defendant. Okay, ಏನು ನ್ಯಾಯ ಮತ್ತು ಪಕ್ಷಗಳ ಅನುಕೂಲಕ್ಕಾಗಿ ಪ್ರಕರಣವನ್ನು ವರ್ಗಾಯಿಸಬಹುದು. ಸುಮ್ಮನೆ ವರ್ಗಾಯಿಸೋದಲ್ಲ. They cannot misuse the power, they should use the power properly. ಅದು ಈ ಕೆಳಗಡೆ ಕೇಸಲ್ಲಿ ನೋಡಿ ನೀವು, Maneka Gandhi versus Jethmalani. Mere convenience of party is not enough, there must be reasonable apprehension of not getting justice. ನೋಡಿ, ಸುಮ್ಮನೆ ಪಾರ್ಟಿಗಳ ಅನುಕೂಲಕ್ಕಾಗಿ ಮಾಡೋದಲ್ಲ, ಅಲ್ಲಿ ಅನ್ಯಾಯ ಆಗುತ್ತದೆ ಎನ್ನುವಂತಹ ಸಂಶಯ ಇದ್ದಾಗ ಮಾತ್ರ ನಾವು ಅದನ್ನು ಟ್ರಾನ್ಸ್ಫರ್ ಮಾಡಬೇಕು, ಇಲ್ಲ ಅಂದ್ರಲ್ಲ. For the purpose of meeting the ends of justice ಅಂತಾರೆ. ನ್ಯಾಯ ಒದಗಿಸುವ ದೃಷ್ಟಿಯಲ್ಲಿ ಟ್ರಾನ್ಸ್ಫರ್ ಮಾಡುವುದರಿಂದ ಅನುಕೂಲ ಆಗುತ್ತೆ ಅಂದರೆ ಮಾಡಬೇಕು ಅನ್ನೋದನ್ನು ಈ ಮನೇಕಾ ಗಾಂಧಿ ಪ್ರಕರಣದಲ್ಲಿ ಇತ್ತೀಚೆಗೆ 1979ನಲ್ಲಿ ಹೇಳಲಾಗಿದೆ. So with these two cases I am concluding it. The provisions for transfer of cases under CPC aim to balance. ಏನು ಉದ್ದೇಶಕ್ಕೆ? Convenience of parties, Proper jurisdiction ends up justice. ನ್ಯಾಯವನ್ನು ದೊರಕಿಸಿಕೊಡಬೇಕು ಅಂದರೆ ನ್ಯಾಯ ಸಾಧನೆಗೋಸ್ಕರ ಸೂಕ್ತ ನ್ಯಾಯ ವ್ಯಾಪ್ತಿ ಮತ್ತು ಪಕ್ಷಗಳ ಅನುಕೂಲಕ್ಕಾಗಿ ಕೇಸುಗಳನ್ನು ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆಯನ್ನು ನಾವು CPCನಲ್ಲಿ ಹೊಂದಿದ್ದೀವಿ. Section 22 to 25ನಲ್ಲಿ ಆ ರೀತಿಯ ಒಂದು ವ್ಯವಸ್ಥೆಯನ್ನು ಹೊಂದಿದ್ದೀವಿ ಅಂತಕ್ಕಂಥದ್ದನ್ನು ನೀವು ನೋಡಬೇಕು. This is very important. Again, I am telling you and reminding you that this case will be, sorry, this chapter you will get the question that you are getting is normally the short note question ಅಂತ ಹೇಳ್ತಾ ಇವತ್ತಿನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.